ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ಮಠಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇದು ಯಾವ ಮಠ, ಹಾಗೆ ಎಲ್ಲೈತಿ ಅಂತ ಹೇಳಂತ ನಾನು ನಿಮ್ಗೆ ಹೇಳ್ತೀನಿ ಬರ್ರಿ. ಇದು ಗದಗ ಜಿಲ್ಲೆಯಿಂದ 30 ಕಿಲೋಮೀಟರ್ ದೂರದಲ್ಲಿರುವಂಥ ಶಿರಹಟ್ಟಿ ತಾಲೂಕಿನಲ್ಲಿರುವಂಥ ಫಕೀರಸ್ವಾಮಿ ಮಠ ಅಂತ ಹೇಳಂದು. ಈ ಮಠಕ್ಕೆ ಲಕ್ಷಾಂತರ ಭಕ್ತರು ಇಲ್ಲಿ ನಡ್ಕೊತಾರೆ ಫ್ರೆಂಡ್ಸ್. ಭಾಳನೇ ದೊಡ್ಡದಾಗಿರುವಂಥ ಮಠ, ಹಾಗೆ ಅಷ್ಟೇ ಸುಂದರವಾಗೈತಿ. ಇಲ್ಲಿ ಬಂದಂಥ ಭಕ್ತರು ಏನೇ ಬೇಡಿಕೆ ಇಟ್ಟರು, ಹಾಗೆ ಏನೇ ಹರಕೆ ಕಟ್ಕೊಂಡ್ರು ಇಲ್ಲಿ ಈಡೇರ್ತೈತಿ. ಮತ್ತು ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗತ್ತೆ, ಮದುವೆ ಆಗದೆ ಇರೋರಿಗೆ ಮದುವೆ ಆಗತ್ತೆ ಅಂತ ಹೇಳಂದು ಇಲ್ಲಿ ಮುಂದೆ ಅಲ್ಲಿ ಪ್ರಧಾನ ಇಲ್ಲಿ ಅರ್ಚಕರು, ಪೂಜೆ ಮಾಡುವಂಥ ಅರ್ಚಕರು ಪೂರ್ತಿಯಾಗಿ ವಿವರಣೆ ನಮ್ಗೆ ಈ ಮಠದ ಬಗ್ಗೆ ಮಾಹಿತಿಯನ್ನು ಅವ್ರು ಕೊಟ್ಟಾರ. ಇಲ್ಲಿ ನೋಡ್ರಿ, ಇಲ್ಲಿ ಫಕೀರ್ ಸ್ವಾಮಿಗಳ ಮಠ ಅಂತ ಹೇಳಿದ್ನಲ್ಲ, ಇಲ್ಲಿ ಫಕೀರ್ ಸ್ವಾಮಿಗಳ ವಿಗ್ರಹನೂ ಇಲ್ಲೇ ಮಾಡ್ಯಾರ. ಮತ್ತು ಅದ್ರ ಕೆಳಗನೆ ಒಂದು ಗ್ಲಾಸಿಂದು ನೋಡ್ರಿ, ಇಲ್ಲಿ ಕೆಳಗೆ ಪೂರ್ತಿಯಾಗಿ ಗ್ಲಾಸ್ ಐತಲ್ಲ, ಅದ್ರ ಕೆಳಗೆ ನೋಡ್ರಿ ಒಂದು ಲಿಂಗು ರೂಪದಲ್ಲಿ ನಮಗೆ ಈ ಫಕೀರ್ ಸ್ವಾಮಿಗಳು ನಮಗೆ ಕಾಣಿಸ್ತಾರೆ. ಅಲ್ಲಿ ಪೂರ್ತಿ ಒಂದು ಮುಖ್ಯವಾದಂಥ ಗದ್ದಿಗೆ ಅಲ್ಲೇ ಐತಿ. ಅದಕ್ಕೆ ಒಳಗೆ ಹೋಗ್ಬೇಕಂದ್ರೆ ನಾವು ಪೂರ್ತಿ ಕೆಳಗೆ ಇಳಿದು ಹೋಗ್ಬೇಕಾಕತಿ. ಇದು ಸುತ್ತ ಇರುವಂಥ ಆ ಮಠದಲ್ಲಿ ಇರುವಂಥ ಸುತ್ತ ಈಗ ನಾವು ವಿಗ್ರಹ ನೋಡಿದ್ವಲ್ಲ, ಅಲ್ಲಿ ಸುತ್ತ ಇರುವಂಥ ಇದೊಂದು ವರಾಂಡ. ಇದು ಒಳಗೆ ದೇವಸ್ಥಾನದ ಮಠದ ಒಳಗಿರುವಂಥ ವರಾಂಡ. ಇದು ಒಂದು ಪ್ರದಕ್ಷಿಣೆಯನ್ನು ನಾವು ಹಾಕ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ನಮಸ್ಕಾರ ಮಾಡಿ ನಾವು ಕೆಳಗೆ ಹೋಗ್ತೀವಿ. ಈಗ ಭಾಳನೇ ಭಾಳನೇ ಮಠ ಮಾತ್ರ ಭಾಳ ಚೆನ್ನಾಗೈತಿ. ಒಂದು ಸರ್ತಿ ನೀವು ಇಲ್ಲಿ ಭೇಟಿ ಕೊಟ್ರೆ, ಆಮೇಲೆ ಇಲ್ಲಿ ಮಧ್ಯಾಹ್ನ ಅನ್ನ ಪ್ರಸಾದನೂ ಇರುತ್ತೆ. ಆದ್ರೆ ಬೇಕಂದವ್ರು ಊಟ ಮಾಡಬಹುದು. ನನಗೆ ಬೇಕಂದವರು ನೀವು ಇಲ್ಲಿ ಊಟ ಮಾಡ್ಬೋದು. ಆದ್ರೆ ಅನ್ನ ಪ್ರಸಾದ ಮಾತ್ರ ಐತಿ ಇಲ್ಲೇ ಐತಿ. ನನಗೆ ಅನಿಸಿರೋದನ್ನು ನಾನಿಲ್ಲಿ ಹೇಳ್ತೀನಿ. ಆದರೆ ಮಠನೂ ಚೆನ್ನಾಗೈತಿ. ಆಮೇಲೆ ಅಲ್ಲಿರುವಂಥ ದೇವರ ಕೃಪೆನೂ ಭಾಳ ಐತಿ. ಬರ್ರಿ, ಆ ಅರ್ಚಕರ ನಮಗೆ ಇದ್ರದ್ದು ಮಾಹಿತಿಯನ್ನು ನಮಗೆ ಕೊಡ್ತಾರ, ನೀವು ಇದನ್ನ ಕೇಳ್ರಿ.
ಇದು ಮೂಲತಃ ಫಕೀರ್ ಸ್ವಾಮಿಗಳ ಗದ್ದಿಗೆ. ಮೂಲ ಫಕೀರೇಶ್ವರ ಅಂತ ಏನು ಹೆಸರು ಐತಲ್ಲ, ಆ ಮೂಲ ಗದ್ದಿಗೆ ಇವ್ರದ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಪೀಠ. ಇಲ್ಲಿ ನೋಡ್ತಾರೆ ನೀವು ಗದ್ದಿಗೆ. ಈ ಗದ್ದಿಗೆ ಏನೈತಲ್ಲ, ಇದು ಸಾಮಾನ್ಯ ಗದ್ದಿಗೆ ಅಲ್ಲ. ಇದನ್ನ ನಾವು ಇಲ್ಲಿ ಮಠದೊಳಗಿರ್ತಕ್ಕಂಥ 12 ಗದ್ದಿಗೆಗಳು ಹಿಂಭಾಗದಲ್ಲಿ. ಆದ್ರೆ ನಾವು ಈ ಮಠದನ್ನ ಕೌಂಟ್ ಮಾಡಂಗಿಲ್ಲ. ಯಾಕೆ ಕೌಂಟ್ ಮಾಡಂಗಿಲ್ಲ ಅಂದ್ರೆ ಈ ಜೀವಂತ ಸಮಾಧಿ ಅಂತ ಹೇಳ್ಕೊಂಡು ಬರ್ತೀವಿ ನಾವು. ಮೂಲತಃ 500 ವರ್ಷದ ಹಿಂದಿನ ಗದ್ದಿಗೆ ಇದು. ಇದು ಸುಮಾರು 500 ವರ್ಷದ ಹಿಂದಿನ ಗದ್ದಿಗೆ. ಈ ಗದ್ದಿಗೆ ಮೂಲತಃ ಫಕೀರೇಶ್ವರರು ಎಲ್ಲ ಬಿಜಾಪುರದೊಳಗೆ ಹುಟ್ಟಿ ಒಬ್ಬ ಮುಸ್ಲಿಂ ಧರ್ಮದ ಖಾಜಾ ಮೀನ್ ಗುರುಗಳು ಅಂತೇಳಿ ಅವ್ರ ಕಡೆಯಿಂದ ಆಶ್ರಯದಲ್ಲಿ ಇವರು ಮೂಲತಃ ಫಕೀರೇಶ್ವರ ಫಕೀರ್ ಚನ್ನವೀರ ಮಹಾಸ್ವಾಮಿಗಳು ಎಲ್ಲ ನಾಡನ್ನು ಸಂಚರಿಸಿ ದೊಡ್ಡ ಮೈಸೂರಾಗಿರ್ಬೋದು, ಅಕ್ಬರ ಮಹಾರಾಜರಾಗಿರ್ಬೋದು, ದೊಡ್ಡ ದೊಡ್ಡ ಮಹಾರಾಜರನ್ನು ಎಲ್ಲರೂ ಕೂಡ ತಮ್ಮ ಶಕ್ತಿಯಿಂದ ಅವರೆಲ್ಲ ಸೋಲಿಸಿ ಅವ್ರು ಕೊಟ್ಟಿರ್ತಕ್ಕಂಥ ಕುರುಹುಗಳು ಕೂಡ ನಮ್ಮ ಮಠದೊಳಗದ. ಈಗಲೂ ಕೂಡ ಫಕೀರ್ ಸಿದ್ದರಾಮ ಸ್ವಾಮಿಗಳು ಈಗಿನ ಮೂರನೇ ಪೀಠಾಧಿಪತಿಗಳು ಅವರು ವಿಶೇಷ ಸಂದರ್ಭದೊಳಗೆ ಮಾತ್ರ ಉಟ್ಕೊತಾರೆ. ಆಗ ಈ ಮೂಲತಃ ಗದಿಗೆ ಅವರೆಲ್ಲ ಮುಗಿಸ್ಕೊಂಡು ಇಲ್ಲಿ ಶಿರಹಟ್ಟಿ ಒಳಗೆ ಬಂದು ವಾಸ ಮಾಡುವಂಥ ಸಮಯದೊಳಗೆ ಅವ್ರು ಹೇಳಿರ್ತಾರೆ, ಎಲ್ಲ ಸುತ್ತಮುತ್ತಲಿನ ಹಳ್ಳಿ ಜನಗಳಿಗೆ ಕರೆಸಿರ್ತಾರೆ, ನಾನು ಸಾಮಾನ್ಯ ವ್ಯಕ್ತಿ ಅಲ್ಪ, ಆದಿಶೇಷನ ಅವತಾರಿ ಅಂತೇಳಿ. ಈ ಮಠದೊಳಗೆ ಎಲ್ಲೇ ನೋಡಿದ್ರು ಕೂಡ ನೀವು ಹಾವಿನ ಚಿತ್ರಗಳನ್ನು, ಹಾವಿನ ಮೂರ್ತಿಗಳನ್ನ ನೋಡ್ಬೋದು. ಯಾಕಪ್ಪ ಅಂದ್ರೆ ಆದಿಶೇಷನ ಅವತಾರಿ. ಆಲ್ರೆಡಿ ಈ ಮಠದೊಳಗೆ ಬಂದು ವಾಸ ಮಾಡೋಕ್ಕಿಂತ ಪೂರ್ವದೊಳಗೆ ಇದೊಂದು ದಟ್ಟ ಕಾಡು, ಕಾಡಿನೊಳಗೆ ಗುಡ್ಡ ಇದೆ. ಗುಡ್ಡದೊಳಗೆ ನೀವೇನೇನು ಬರ್ತಿಲ್ಲ, ಅದು ಆಗಿನ ಕಾಲದ ದೊಡ್ಡ ನದಿ ಹರಿತಿತ್ತಲ್ಲಿ. ಹರಿಯುವಂತಹ ಸಮಯದೊಳಗೆ ಅವಾಗೆಲ್ಲ ಇಲ್ಲಿ ಮುಳ್ಳು ಕಂಟಿತ್ತು. ಆ ಸಮಯದೊಳಗೆ ಒಂದು ಹುತ್ತಿತ್ತು ಇಲ್ಲಿ. ಮೊದಲೇ ಅವ್ರು ಬರೋಕ್ಕಿಂತ ಮೊದಲೊಳಗೆ ಒಂದು ಹುತ್ತಿತ್ತು. ಅವಾಗ ಎಲ್ಲ ಜನಗಳನ್ನ ಸೇರಿಸಿ ನಾ ಇಂಥ ದಿವಸ ಲಿಂಗದೊಳಗಾಗ್ತಾರೆ ಅಂತ ಹೇಳಿರ್ತಾರೆ. ಅವ್ರು ಲಿಂಗದೊಳಗೆ ಜೀವ ಬಿಡುವಂಥ ಸಮಯದೊಳಗೆ ಅಂತ ಹೇಳ್ತಾರೆ. ನೀವು ಈ ಗದಿಗೆ ಹೋದಾಗ ಒಂದು ಹಿಂದೆ ಗದಿಗೆ ಬರ್ತದೆ, ಒಂದನೇ ಪಟ್ಟ ಅದು. ಅದನ್ನು ಡಂಬರಾಟ ಆಡುವಂಥ ಹುಡುಗನ ಈ ಮಠಕ್ಕೆ ನೇಮಕ ಮಾಡಿಕೊಂಡಿರ್ತಾರೆ. ಅವಾಗ ಹೇಳ್ತಾರೆ, ಎಲ್ಲ ಜನಗಳನ್ನ ಸೇರಿಸಿದಾಗ ಎಲ್ಲ ಜನ ಸೇರಿರ್ತಾರೆ. ಇಲ್ಲಿ ಯಾವ ರೀತಿ ಒಳಗೆ ಅವ್ರು ಲಿಂಗದೊಳಗೆ ಆಗ್ತಾರೆ, ಯಾವ ರೀತಿ ಒಳಗೆ ಮಾಯ ಆಗ್ತಾರೆ ಅಂದಾಗ ಅವಾಗ ಸಾವಿರಾರು ಜನ ಇರ್ತಾರೆ. ಇರುವಂಥ ಸಮಯದೊಳಗೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಈ ಗದ್ದಿಗೆಯಲ್ಲಿ ಅಲ್ಲಿ ಹುತ್ತಿರ್ತಲ್ಲ ಮನುಷ್ಯನ ಆ ಹಾವಿನ ಸ್ವರೂಪಕ್ಕೆ ಹೋಗ್ತಾರೆ. ಫಕೀರ ಸ್ವಾಮಿಗಳು ಏನು ಮಾಡಿರ್ತಾರೆ, ಅವ್ರು ಮನುಷ್ಯನ ಹಾವಿನ ಸ್ವರೂಪದೊಳಗೆ ಹೋಗಿ ಈ ಹುತ್ತಿನೊಳಗೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ಈ ಗದ್ದಿಗೆ ಒಳಗೆ ಯಾರು ನನ್ನನ್ನು ನಂಬುತ್ತಾರೆ, ಯಾರು ಬಂದು ಬೇಡ್ಕೋತಾರೆ, ಅವ್ರಿಗೆ ಸದಾಕಾಲ ಇರ್ತೀನಿ ಅಂತ ಹೇಳ್ತಾರೆ. ಆಗ ಅವಾಗೇನು ಹುತ್ತಿನೊಳಗೆ ಹೋಗಿರ್ತಾರೆ. ಈಗಲೂ ಕೂಡ ಯಾರು ನಮ್ಮ ಮಠದೊಳಗೆ ಭಾಳಷ್ಟು ನಂಬಕೋತಾರೆ, ನಂಬುತ್ತಾರೆ, ನಂಬಿ ನಡ್ಕೋತಾರೆ, ಅವ್ರಿಗೂ ಕೂಡ ಇಂದಿಗೂ ಕೂಡ ಯಾವತ್ತೂ ಇದು ಮಾಡಿಲ್ಲ ಫಕೀರೇಶ್. ಈಗಲೂ ಕೂಡ ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ನೀವು ಏನು ಬೇಡ್ಕೋತೀರಿ ಅದನ್ನು ಕೊಡ್ತಾರೆ. ಆದ್ರೆ ಅದ್ರ ಮನಸಾಭಾವ ಭಕ್ತಿಯಿಂದ ನಾವು ನಡ್ಕೋಬೇಕು. ನಾವು ಪಡ್ಕೋಬೇಕಂದ್ರೆ ನಾವು ನಡ್ಕೋಬೇಕು ಮೊದಲು. ಅದಕ್ಕೊಂದು ಮಾತು ಐತಿ, ನಡ್ಕೊಂಡೆ ನಾ ಪಡ್ಕೊಂಡೆ ಅನ್ನೋವಂಗ. ಅದಕ್ಕೆ ಈಗಲೂ ಕೂಡ ಈ ಗದ್ದಿಗೆಯನ್ನು ಇದು ಏನೈತ್ರ ಮ್ಯಾಲ ನಿಮ್ಮ ಗದಿಗೆ ಇದ್ರೊಳಗೆ ಹುತ್ತೈತಿ. ಅದಕ್ಕೆ ನಾವು ಇದನ್ನು ಕೌಂಟ್ ಮಾಡಂಗಿಲ್ಲ, ಕರ್ತೃ ಗದಿಗೆ ಅಂತ. ಸುಮಾರು ಅಮಾವಾಸ್ಯೆಗೆ ಬಂದ್ರೆ 10ರಿಂದ 15 ಸಾವಿರ ಜನಸಂಖ್ಯೆ ಇರ್ತದೆ ಇಲ್ಲಿ. ಈಗಲೂ ಕೂಡ ಸುತ್ತಮುತ್ತ ಹಳ್ಳಿ ಒಳಗೆ ಭಾಳಷ್ಟು ಜನ ಈಗಲೂ ಬಂದು ಬೇಡ್ಕೊಂಡು ಹೋಗ್ತಿರ್ತಾರೆ. ಮೊನ್ನೆ ಈಗ ತಾನೇ 4 5 ಒಂದು ಗುರುವಾರ ದಿನ ಜಸ್ಟ್ ನಿನ್ನೆ ಆಗಿತ್ತು ಘಟನೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಅವ್ರಿಗೆ ಮದುವೆಯಾಗಿ 14 ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ. ಮಕ್ಕಳಾಗಿದ್ರೆ ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಇಲ್ಲೇ ಒಂದು ಊರು ಲೋಕಲ್ ಯಾವ್ದಾರ ಐತಿ, ಅವ್ರು ಬಂದು ಏನು ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಪ್ರತಿ 5 ಅಮಾವಾಸ್ಯೆ ನಡ್ಕೊಂತ ಬಂದ್ರು ಪಾದಯಾತ್ರೆ ಗಂಡ ಹೆಂಡತಿ ಇಬ್ರು ಬಂದು ಯಾವಾಗ ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರ, 5ನೇ ವರ್ಷಕ್ಕೆ ಅದು ತಾಯಿ ಗರ್ಭ ನಿಲ್ಲುತ್ತೆ. ನಿಂತವ್ರು ಹೇಳ್ತಾರ, ಅವಾಗ ಸಂಕಲ್ಪ ಮಾಡ್ಕೊಂಡು ಬಂದು ಆ ಹುಟ್ಟಿರ್ತಕ್ಕ 14 ವರ್ಷದ ಮೇಲ್ಪಟ್ಟು ಮಗು ಹುಟ್ಟುತ್ತೆ. 14 ಮದುವೆಯಾಗಿ 14 ವರ್ಷದ ಮೇಲೆ ಮಕ್ಕಳಾಗ್ತಾವ. ಅಂದ್ರೆ ಮೂಲತಃ ಇಲ್ಲಿ ಬಂದು ಪಾದಯಾತ್ರೆ ಬಂದಿಂದ ಅವ್ರು ಇಲ್ಲಿ ಬಂದು ಆ ಹೆಸರಿನ ಹೆಸರು, ಹುಡುಗನ ಹೆಸರು ಫಕೀರೇಶ್ ಅಂತ ಇಟ್ಟಾರ. ಇಲ್ಲೇ ಬಂದು ಜವಳ ತಕೊಂಡು ಹೋದ್ರು. ನಾ ಕೇಳಿದೆ, ಯಾಕೆ ನೀವು ಇಷ್ಟು ಕೇಳಿದಾಗ ಅವ್ರು ಹೇಳಿದ್ರು, ಜವಳ ಯಾಕೆ ತೆಗೆಸಿದ್ರಿ ಇಲ್ಲ ಅಂತಂದಾಗ, ಇಲ್ರಿ ನಮಗೆ ಮಕ್ಕಳಾಗಿದ್ರೆ 14 ವರ್ಷದ ಮೇಲೆ ಮಕ್ಕಳಾಗ್ಯಾವ, ಆ ಕಾರಣಕ್ಕೆ ನಾವು ಇಲ್ಲೇ ಬಂದು ಜವಳ ತೆಗೆದೀವಿ ಅಂತ. ಅಂದ್ರೆ ಈಗಲೂ ಕೂಡ ಯಾರು ನಡ್ಕೋತಾರ ಅವ್ರಿಗೆ ಈಗಲೂ ಕೂಡ ಐತಿ. ಇನ್ನೊಂದು ಏನು ಘಟನೆಯಪ್ಪ ಅಂತಂದ್ರೆ ಯಾರಿಗೆ ಇಲ್ಲಿ ಮಕ್ಕಳಾಗಂಗಿಲ್ಲ, ಯಾರು ಮದುವೆ ಆಗಂಗಿಲ್ಲ, ಇಲ್ಲಿ ಬಂದು ಬೇಡ್ಕೊಂಡು ಹೋಗಿರ್ತಾರ, ಮದುವೆ ಆಗ್ಲಾರ್ದವ್ರು ಜೋಡಿ ಮೇಲೆ ಬಂದು ಹೋಗ್ತಾರೆ. ಇಲ್ಲಿ ಜೋಡಿ ಮೇಲೆ ಬಂದು ದೀಣಂಸರ ಹಾಕಿ ಗುರುವಿಗೆ ಏನು ಅರ್ಪಿಸ್ಬೇಕು ಅರ್ಪಿಸಿ ವಸ್ತಿ ಮಾಡಿ ಅಭಿಷೇಕ ಮಾಡಿ ತಾವೆಲ್ಲ ಮಾಲೆ ಹಣ್ಣು ಹಂಪಲು ಕಾಯಿ ಹಸಿರು ತೆಗೆದುಕೊಂಡು ಹೋಗ್ತಾರೆ. ಈಗಲೂ ಕೂಡ ನಡೀತಂತ ಘಟನೆಗಳಿಲ್ಲಿ ಫಕೀರೇಶ್ವರ ನಮ್ದು ಹಿಂದೂ ಮುಸ್ಲಿಂ ಭಾವೈಕ್ಯತೆ. ಇನ್ನೂ ಕೂಡ ಮಠದ ಚರಿತ್ರೆ ಕೇಳ್ಕೊಂಡು ಭಾಳಷ್ಟಿದೆ. ನಮ್ಗೆ ಒಂದೊಂದು ಕಲ್ಲು, ಒಂದೊಂದು ಜಾಗ, ಒಂದೊಂದು ಎಲ್ಲವೂ ಕೂಡ ಒಂದೊಂದು ಘಟನೆಗಳಿಲ್ಲಿ.
ಆದ್ರೂ ಕೂಡ ಭಾಳಷ್ಟು ಇಲ್ಲಿ ನಿಮ್ಮ ಮೂಲಕ ಗದಿಗೆ ಒಳಗಾದ ಹಿಂದೂ ಮುಸ್ಲಿಂ ಮುಸ್ಲಿಂ ನಮ್ಮ ಭಾವೈಕ್ಯತೆ ಗದ್ದಿಗೆ.
ಭಾವೈಕ್ಯತೆ.
ಭಾವೈಕ್ಯತೆ ಗದ್ದಿಗೆ. ಇಲ್ಲಿ ಒಂದ್ ಕಡೆ ಗದ್ದಿಗೆ ನೋಡ್ಬೋದು, ಒಂದ್ ಕಡೆ ನಗಾರಿಖಾನೆ ಅಂತ ಹೇಳಿ ಮುಂಭಾಗ ಮುಸ್ಲಿಮ್ಸ್ ಅಂದ ನಗಾರಿಖಾನೆ.
ಮುಸ್ಲಿಮ್ಸ್ ಇರ್ಬೋದು.
ಅಲ್ಲಿ ಅಲ್ಲಿ ಐದು ಥರ ವಾದ್ಯಗಳದಾವ. ಗುರುವಾರ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಐದು ವಾದ್ಯಗಳನ್ನ ಬಾರಿಸ್ತಾರೆ, ಐದು ಸಮಯ. ಬೆಳಗ್ಗೆ 5ರಿಂದ 6, ಮಧ್ಯಾಹ್ನ 8, ಬೆಳಗ್ಗೆ 8ರಿಂದ 9, 11ರಿಂದ 12, 2ರಿಂದ 3, ಸಾಯಂಕಾಲ ಮತ್ತೆ 7ರಿಂದ 8, ಐದು ಬಾರಿ ನಡೆಸ್ತಾರೆ. ಉಳ್ಕಿ ಟೈಮಿಗೆ ಬೆಳಗ್ಗೆ ಒಮ್ಮೆ, ಸಾಯಂಕಾಲ ದಿನಕ್ಕೆ ಎರಡು ಟೈಮ್ ಪೂಜೆ ಮಾಡಕ್ಕೆ ನಗರ ಇರುತ್ತೆ.
ಗುರುವಾರ ದಿನ ವಾರ.
ಗುರುವಾರ ಮಾತ್ರ ಐದು ಸಲ. ಇದು ಫಕೀರೇಶನ್ ವಾರ ಅಂದ್ರೆ ಗುರುವಾರ.
ಗುರುವಾರ.
ಫಕೀರೇಶನ್ ವಾರ ಗುರುವಾರ. ಆ ಕಾರಣಕ್ಕಾಗಿ ಐದು ಸಲ ವಾದ್ಯಗಳನ್ನು ಬಾರಿಸ್ತಾರೆ. ಮಹಾರಾಜ ಮತ್ತು ಬಿರ್ಬಲ್ ಅಂತ ಹೇಳ್ತೀವಲ್ಲ, ಅವರು ಕೂಡ ಇವರಿಗೆ ಶಕ್ತಿಗೆ ಒಲಿದು, ಅವ್ರ ಭಕ್ತಿಗೆ ಒಲಿದು ಇವು ಅವ್ರು ಕೊಟ್ಟಿರ್ತಕ್ಕಂಥ ವರ ಬಂಗಾರ, ಅರ್ಧ ಕೆಜಿ ಬಂಗಾರ ಕೊಟ್ಟಿದ್ದು ಈಗಲೂ ಕೂಡ ಐತಿ. ಅದನ್ನು ವಿಶೇಷ ಅಜ್ಜಾರು ಮಾತ್ರ ಹಾಕೋತಿರ್ತಾರೆ ಪಲ್ಲಕ್ಕಿ ಒಳಗೆ, ರಾಜ ಪೋಷಕ ಅಂತೇಳಿ. ಆ ಸಮಯದೊಳಗೆ ಅಟ್ಟೆ ಹಾಕೋತಾರೆ.
ಅವರು ರಾಜ ಕೊಟ್ಟಾರೇನ್ರಿ ಇಲ್ಲಿ?
ರಾಜ ಪೋಷಕ ಅದವ್ರು ಮೈಸೂರವ್ರು ಕೊಟ್ಟಿರ್ತಕ್ಕಂಥದ್ದು, ಮೈಸೂರು ಅರಮನೆಯಿಂದ ಕೊಟ್ಟಿದ್ದ ರಾಜ ಪೋಷಕ. ಇನ್ನು ಒಂಥರ ರಾಜ ಪರಂಪರೆ ಇದು ಮಠ ನಮ್ಮದು. ಪಲ್ಲಕ್ಕಿ ಒಳಗ ಕುದುರೆ, ಆನೆ, ಒಂಟಿ, ಒಂಥರ ಇವ್ರು ಭಿಕ್ಷಾ ಕೊಂಟ್ರೆ ಎಲ್ಲವೂ ಇರಬೇಕು. ಒಂದು ಕಾರ್ಯಕ್ರಮ ಕೊಂಟ್ರೆ ಎಲ್ಲವೂ ಇರಬೇಕು, ಆನೆ, ಒಂಟಿ, ಕುದುರೆ.
ಅದಕ್ಕ ದೊಡ್ಡ ದೊಡ್ಡ ಆನಿ ಎಲ್ಲ ನಿಲ್ಸಿರ್ ನಾವೇ ಹೊರಗೆಲ್ಲ ಮೂರ್ತಿ ಮಾಡಿ ಆಯ್ತು.
ಎಲ್ಲ ಹೊರಗೆ. ನಮ್ದು ಆನೆ ಐತ್ರಿ, ಅದನ್ನ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಬಿಟ್ಟು ಅರಣ್ಯ ಅಧಿಕಾರಿಗಳು ಒಯ್ದಾರೆ.
ಹ್ಮ್ ಹ್ಮ್
ಒಂಟಿ, ಎರಡು ಒಂಟಿ ಅದಾವ್ರಿ, ಎರಡು ಕುದುರೆ ಅದಾವ. ನಾವು ಜಾತ್ರೆ ಸಮಯದೊಳಗ ಕುದುರೆ ಮೇಲೆ 500 ತೊಲಿ ಬಂಗಾರ ಹಾಕಿರ್ತೀವಿ. ಜಾತ್ರೆ ಸಮಯಕ್ಕೆ ಸ್ವಾಮಿಗಳು ಬಿಟ್ಟು ಕುದುರೆ ಮೇಲೆ ಅಷ್ಟು ವಿಶೇಷ.
ಹ್ಮ್
ಕಡಿಮೆ ಕಾಳಗ ಜಾತ್ರೆ ಲಕ್ಷಾಂತರ.
ಯಾವಾಗ ನಡೀತಿದೆ ಜಾತ್ರೆ?
ಆಗಿ ಉಣ್ಣಿ ಇರುತ್ತೆ, ಮೊನ್ನೆ ಏಪ್ರಿಲ್ದಾಗ ಆಯ್ತು. ಆಗಿ ಉಣ್ಣಿ ಅಂದ್ರೆ ಫಕೀರ್ ಸ್ವಾಮಿ ಜಾತ್ರೆ ರೀ ಈ ಭಾಗದಾಗ.
ಎಷ್ಟು ದಿವಸ ನಡೆಯುತ್ತೆ?
2 ದಿವಸ, ಒಂದ್ ದಿವಸ ರಥ, ಒಂದ್ ದಿವಸ ಕಡಿಮಿನ ಕಾಳಗ. ನಾವು ಯಾರಿಗೆ ಮಾಡಂಗಿಲ್ಲ, ಯಾರ ಪತ್ರಿಕೆ ಮಾಡಂಗಿಲ್ಲ, ಯಾರಿಗೆ ಇದು ಮಾಡಂಗಿಲ್ಲ.
ಆ ಕಡೆ ಹಸು ಹೋಗ್ಬೇಕ್ರಿ, ಆ ಕಡೆ ಹಸು.
ಆದ್ರೂ ಲಕ್ಷಗಟ್ಟಲೆ ಜನ ಇರ್ತಾರೆ, ಬಹಳಷ್ಟು ಜನ ಇರ್ತಾರೆ.
ಹ್ಮ್. ಅಂದ್ರೆ ಗೊತ್ತಿದ್ದವ್ರು ಬರ್ತಾರೆ ಇಲ್ಲಿ, ಗೊತ್ತಿಲ್ದವ್ರು.
ಇಲ್ಲಿ ಗೊತ್ತ ಆಗಿ ಉಂಡೆ ಅಂದ್ರೆ ಫಕೀರ್ ಸ್ವಾಮಿ ಜಾತ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತ್ರಿ. ಈ ಭಾಗದಾಗಂತೂ ನಮ್ದು ಧಾರವಾಡ 60 ಶಾಖಾ ಮಠದವ್ರು ಇದ್ರು.
ಹ್ಮ್
60 ಶಾಖಾ ಮಠ ಹಾವೇರಿ ಭಾಗದಾಗ, ಕೊಪ್ಪಳದಾಗ, ಕೊಪ್ಪಳ ಭಾಗದಾಗ, ಬಾಗಲಕೋಟೆ, ಬಿಜಾಪುರ, ಧಾರವಾಡ. ನಮ್ಮ ಐದು ಮಸೀದಿನೂ ಅದಾವ.
ಹ್ಮ್
ಐದು ಮಸೀದಿ, ಐದು ಮತ್ತು 60 ಶಾಖಾ ಮಠಗಳದಾವ. ಆಗಿ ಉಂಡೆ ಅಂದ್ರೆ ಫಕೀರ್ ಸ್ವಾಮಿ ಮಠ ಅನ್ನಂಗೆ ಜಾತ್ರೆ ಅಂತ ತಿಳ್ಕೊಂಡ್ಬಿಡ್ತಾರೆ ಈ ಭಾಗದಾಗ. ಲಕ್ಷಾಂತರ ಜಾತ್ರೆ ಜನ ಜೋಗಿರ್ತಾರೆ, ಹಿಂದೂ ಮುಸ್ಲಿಂ ಇಬ್ಬರು ಸೇರಿ ಮಾಡ್ತಿರ್ತಾರೆ.
ಮಾಡ್ತಾರ ಬಿಡ್ರಿ.
ಆಮೇಲೆ ನಮ್ದು ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಮಠದಾಗ ಯಾರು ಸ್ವಾಮಿಗಳು ಲಿಂಗದೊಳಗಾದ್ರ ಮೊದಲು ಬಾಡಿ ಮುಸ್ಲಿಮ್ಸ್ಗೆ ಕೊಡ್ತಾರೆ.
ಇಲ್ಲಿ ಈ ಮಠದಾಗ ಏನಾರ
ಅವ್ರ ಆ ಪರಂಪರೆ ಅವ್ರ ಕೈಯಾಗ ಕೊಟ್ಟಿಂದ ಅವರೆಲ್ಲ ಅವ್ರ ಸಂಪ್ರದಾಯ ಮುಗಿಸ್ಕೊಂಡು ಆಮೇಲೆ ಮುಂದೆ ಧರ್ಮಕ್ಕೆ ತೊಗೊಂಡು ನಾವು ಹೆಂಗೈತೆ ಹಂಗೆ ಮಾಡೋದು.
ಅಂದ್ರೆ ಈ ಮಠದಾಗ ಇರೋರು ಏನಾರ ಆದ್ರು ಅಂದ್ರೆ ಮುಸ್ಲಿಮ್ಸರಿಗೆ ಕೊಡ್ತೀರಿ ಫಸ್ಟ್.
ಹಾಂ, ಮುಸ್ಲಿಮ್ಸ್.
ಅವರೆಲ್ಲ ತಮ್ಮ ಪದ್ಧತಿ ಏನ್ ಮಾಡ್ಕೊಂಡು ಇಲ್ಲಿ ತಂದು ಕೊಟ್ಟನೆ.
ಹಾಂ, ಅವ್ರು ಮುಗಿಸ್ಕೊಂಡು ಆಮೇಲೆ ನಮ್ದು. ಆಮೇಲೆ ಎರಡೇ ದಿವಸ ಜಾತ್ರೆ, ಅದು ಲಕ್ಷಾಂತರ ಜನ ಇರ್ತಾರೆ. ಎರಡೇ ದಿವಸ ಇದ್ರ ಜಾತ್ರೆ ವಿಶೇಷವಾಗಿರ್ತಕ್ಕಂಥ ಲಕ್ಷಾಂತರ ಜನ ಇರ್ತಾರೆ, ಭಾಳಷ್ಟು.
ಆಗ್ಲಿ ಬಿಡ್ರಿ.